ನಮಸ್ಕಾರ, ನಾನು ಡಾಕ್ಟರ್ ವೆಂಕಟೇಶ್ ಬಾಬು ಅಂತ, ಗಂಗಾವತಿ ತಾಲೂಕು ಗ್ಯಾರಂಟಿ ಅಥಾರಿಟಿ, ಏನು ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಅಥಾರಿಟಿಯ ತಾಲೂಕು ಪ್ರೆಸಿಡೆಂಟು. ನಮ್ಮ ಗಂಗಾವತಿ ಒಳಗಡೆ ಗಂಗಾವತಿ ಸರ್ಕಾರಿ ಗೋಡನ್ ಏನಿದೆ, ಆ ಗೋಡನ್ ಒಳಗಡೆ ದಿನಾಂಕ 27/2/2025ರಂದು ಸೀಸ್ ಮಾಡಿರ್ತಕ್ಕಂಥ ಅಕ್ಕಿಯನ್ನು ಬಿಡುಗಡೆಗೊಳಿಸಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳು 6 ತಿಂಗಳ ಹಿಂದುಗಡೆ ಒಂದು ಆದೇಶನ ಮಾಡಿದ್ದಾರೆ. ಆದರೆ ಅದು ಎಷ್ಟು ಅಂತ ಹೇಳಿದ್ರೆ 168.40, 168 ಕ್ವಿಂಟಾಲ್ ಅಕ್ಕಿಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಆದರೆ ಈಗ ಆಲ್ರೆಡಿ ಲೋಡ್ ಮಾಡಿರ್ತಕ್ಕಂಥದ್ದು ಸುಮಾರು 275 ಕ್ವಿಂಟಾಲ್ಗಿಂತ ಹೆಚ್ಚು ಅಕ್ಕಿನ ಈಗ ಲಾರಿ ಒಳಗಡೆ ಲೋಡ್ ಮಾಡಿದ್ದಾರೆ. ನಮಗೆ ಇನ್ಫಾರ್ಮೇಷನ್ ಬಂತು. ಮತ್ತು ಸರ್ಕಾರಿ ಗೋಡನ್ ಏನಿದೆ, ಸರ್ಕಾರಿ ಗೋಡನ್ ಒಳಗಡೆ ಪ್ರೈವೇಟ್ ಏಜೆನ್ಸಿಯ, ಪ್ರೈವೇಟ್ ಕಂಪ್ನಿಯ ಏನು ಚೀಲಗಳನ್ನ ತುಂಬಿ ಇಲ್ಲೆಲ್ಲ ಇಲ್ಲಿಂದ ಅಕ್ರಮವಾಗಿ ಸಾಗಾಟ ಮಾಡ್ತಕ್ಕಂಥದ್ದಕ್ಕೆ ಇಲ್ಲಿಯ ಗೋಡನ್ ಮ್ಯಾನೇಜರ್ ಮತ್ತು ಯಾರೆಲ್ಲ ಇದ್ದಾರೆ ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಅವ್ರ ಮೇಲೆಲ್ಲ.
ಅಂದರೆ ಯಾರು ಜಿಲ್ಲಾಧಿಕಾರಿಗಳಿದ್ದಾಗ ಇರೋದು ರಿಲೀಸ್ ಆರ್ಡರ್ ಆಗಿತ್ತು?
ಇದು ರಿಲೀಸ್ ಆರ್ಡರ್ ಆಗಿರ್ತಕ್ಕಂಥದ್ದು ನಳಿನ್ ಅತುಲ್ ಅವರು ಇರಬೇಕಾದ್ರೆ ಆಗಿರ್ತಕ್ಕಂಥದ್ದು ಈ ಆರ್ಡರ್.
ಹ್ಞೂ. ಓಕೆ, ಇದು ಸರ್ಕಾರಿ ಗೋಡೌನ್ಗಳು ಇವೆಲ್ಲ?
ಹೌದು, ಇವೆಲ್ಲ ಸರ್ಕಾರಿ ಗೋಡನ್ಗಳು. ಇಲ್ಲಿಂದನೇ ಎಲ್ಲ ಅಕ್ಕಿ ಎಲ್ಲದು ಕೂಡ ಬೇರೆ ಬೇರೆ ಸ್ಥಳಗಳಿಗೆ, ನ್ಯಾಯಬೆಲೆ ಅಂಗಡಿಗಳಿಗೆ ಅವಕ್ಕೆಲ್ಲದು ಕೂಡ ಹೋಗುತ್ತೆ.
ಅಂದರೆ ಈಗ ನಿಮ್ಮ ಆರೋಪ ಏನು, ಸರ್ಕಾರಿ ಗೋಡೌನಲ್ಲಿ ಪ್ರೈವೇಟ್ ಚೀಲಗಳು ಕಾಣಿಸ್ತಾ ಇದೆ ಅಂತನಾ ಹೇಗೆ?
ಹೌದು ಹೌದು, ಪ್ರೈವೇಟ್ ಸರ್ಕಾರಿ ಗೋಡನ್ ಒಳಗಡೆ ಪ್ರೈವೇಟ್ ಚೀಲಗಳು ಕಾಣಿಸ್ತಾ ಇದೆ. ಆಮೇಲೆ ಏನು ಸರ್ಕಾರ ಜಿಲ್ಲಾಧಿಕಾರಿಗಳು ಬಿಡುಗಡೆ ಮಾಡಿ ಅಂತೇಳಿ ಆದೇಶ ಕೊಟ್ಟಿದ್ದಾರೆ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಅಕ್ಕಿಯನ್ನು ಲಾರಿಯಲ್ಲಿ ಈಗ ಆಲ್ರೆಡಿ ಲೋಡ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಒಟ್ಟಾರೆ ನಿಮ್ಮ ಆರೋಪ ಏನು ಇವಾಗ?
ಇದಕ್ಕೆ ಯಾರೆಲ್ಲ ಕುಮ್ಮಕ್ಕು ಕೊಡ್ತಾ ಇದ್ದಾರೆ, ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದ ಸರ್ಕಾರ ಬಡ ಜನರಿಗಾಗಿ ಮಾಡಿರ್ತಕ್ಕಂಥ ಅನ್ನಭಾಗ್ಯ ಯೋಜನೆ ಕಾಳಸಂತೆಯಲ್ಲಿ ಅಲ್ಲಿ ಏನು ಈ ಅಕ್ಕಿ ಕೊಡುಗಳ ಪಾಲಾಗ್ತಾ ಇದೆ. ಇದು ನೈಜವಾಗಿ ಯಾರು ಫಲಾನುಭವಿಗಳಿದ್ದಾರೆ ಅವರಿಗೆ ಮುಟ್ಟಬೇಕು ಅಂತಕ್ಕಂಥದ್ದು. ಅದು ಮುಟ್ಟಬೇಕು ಅಂತಲೇ ನಮ್ಮ ಏನು ಸರ್ಕಾರ ಈ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಗಳನ್ನ ಕೂಡ ಮಾಡಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಅದು ಸರಿಯಾಗಿ ಮುಟ್ಟಬೇಕು ಅಂತಕ್ಕಂಥ ನಿಟ್ಟಿನೊಳಗಡೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ.
ಗಂಗಾವತಿ ನಗರದ ಕರ್ನಾಟಕ KFC godown ಅಂತೇಳಿ ಇವತ್ತು ಅಕ್ರಮವಾಗಿ ಇವತ್ತೇನು ಆಹಾರ ಪಡಿತರ ಅಕ್ಕಿ ಸೀಸ್ ಆಗಿರ್ತಕ್ಕಂಥ ಮಾಲ್ ಅಂತೇಳಿ ಅನ್ಯ ಏನಪ್ಪ ಅಂದರೆ ಬೇರೆ ರಾಜ್ಯಕ್ಕೆ ಅಥವಾ ಮುಂಬೈಗೆ ಹೋಗ್ತಕ್ಕಂಥ ಒಂದು ಮಾಹಿತಿ ಇದ್ದು, ಇದನ್ನು ದಲ್ಲಾಳಿಗಳಿಗೆ ಮಾರಾಟ ಮಾಡ್ತಕ್ಕಂಥ ಕೆಲಸ ಇಲ್ಲಿನ ಅಧಿಕಾರಿಗಳು ಮತ್ತು ಅಕ್ರಮ ದಂಧೆಕೋರರ ಜೊತೆಗೆ ಕೈ ಜೋಡಿಸಿ ಮಾರಾಟ ಮಾಡಕತ್ತಾರೆ ಅಂತೇಳಿ ಇಲ್ಲಿ ಮಾಹಿತಿ ಬಂದಿದ್ದು, ಈ ಮಾಹಿತಿಗೆ ತಕ್ಷಣಕ್ಕೆ ನಾವು ಆಗಮಿಸುವ ಸಂದರ್ಭದಲ್ಲಿ ಇವತ್ತು ನಮ್ಮ ಎಲ್ಲ ಕಣ್ಣೆದುರಿಗೆ ಕಾಣ್ತಾ ಇದೆ. ಇವತ್ತೇನಪ್ಪ ಅಂದರೆ ಸರ್ಕಾರದಲ್ಲಿ ಈ ಹಿಂದೆ ಇದ್ದಿರ್ತಕ್ಕಂಥ ನಳಿನ್ ಅತುಲ್ ಅಂತಕ್ಕಂಥ DC ಅವರು ಒಂದು ಹರಾಜಿನಲ್ಲಿ ಇವತ್ತು ಸರ್ಕಾರ ಹರಾಜಿನಲ್ಲಿ 128 ಕ್ವಿಂಟಲ್ ಏನಪ್ಪ ಹರಾಜಾಗಿತ್ತು. ಆ 128 ಕ್ವಿಂಟಲ್ ಅಷ್ಟೇ ಅಲ್ಲದೆ ಇವತ್ತು 278 ಕ್ವಿಂಟಲ್ ಲೋಡ್ಗಳನ್ನು ಮಾಡಿದ್ದಾರೆ. ಇವೆಲ್ಲ ನೀವೆಲ್ಲ ಕಣ್ಣಾರೆ ನೋಡ್ಬೋದು. ಇವತ್ತು ಸರ್ಕಾರಿ ಅಧಿಕಾರಿಗಳು ಮತ್ತು ಅಕ್ರಮ ದಂಧೆಕೋರರು ಸೇರಿಕೊಂಡು ಇವತ್ತು ಸರ್ಕಾರ ಏನಪ್ಪ ಪಡಿತರ ಅಕ್ಕಿ ಬಡ ಕುಟುಂಬಗಳಿಗೆ ಮತ್ತು ಏನಪ್ಪ ವಿತರಣೆ ಮಾಡ್ತಕ್ಕಂಥ ಅಕ್ಕಿಯನ್ನು ಇವತ್ತು ಎಲ್ಲರೂ ಇವತ್ತು ಅಕ್ರಮ ದಂಧೆಕೋರರು ಸೇರಿಕೊಂಡು ಅಧಿಕಾರಿಗಳು ಸೇರಿಕೊಂಡು ಈ ಅಕ್ರಮ ದಂಧೆಯಲ್ಲಿ ತಲ್ಲೀನರಾಗಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಕ್ರೋಶವನ್ನು ವ್ಯಕ್ತಪಡಿಸ್ತೇನೆ. ಈ ಅಕ್ರಮದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಅವ್ರನ್ನೆಲ್ಲ ಏನಪ್ಪ ಅಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಕ್ರಮ ದಂಧೆಕೋರನ್ನ ಜೈಲಿಗಟ್ಟಬೇಕು, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಶಾಶ್ವತ ವಜಾಗೊಳಿಸ್ಬೇಕಂತೇಳಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಈ ಮೂಲಕ ಒತ್ತಾಯಿಸ್ತದೆ. ಈ ಕೂಡಲೇ ಈ ಒಂದು ಅಕ್ರಮ ತಡೆಗಟ್ಟದೆ ನಿರ್ಲಕ್ಷ್ಯ ವಹಿಸಲಿ ಆಹಾರ ಇಲಾಖೆ ವಿರೋಧ ಫುಡ್ ಇಡ ಇರ್ತಕ್ಕಂಥ ವಿರೋಧವರಾಗಿರ್ಬೋದು, ಅದೇ ರೀತಿಯಾಗಿ ನೂತನವಾಗಿ ಆಗಮಿಸಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೂ ನಾನು ಮನವಿ ಮಾಡಿಕೊಳ್ತೇನೆ. ಈ ಅಕ್ರಮ ದಂಧೆಕೋರಲ್ಲಿ ಭಾಗಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಅಕ್ರಮ ದಂಧೆಕೋರನ್ನು ಈ ಕೂಡಲೇ ಬಂಧನ ಮಾಡಬೇಕು, ತಕ್ಷಣ ಈ ಕ್ರಮ ತೆಗೆದುಕೊಳ್ಬೇಕಂತೇಳಿ ಈ ಸಂದರ್ಭ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಓಕೆ, ಹೆಸರು?
ಶಂಕರ್ ಸಿದ್ದಾಪುರ್, ವಕೀಲರು, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ರಾಜ್ಯ ಕಾರ್ಯದರ್ಶಿ.